akashavani hanathe ಮಹಿಳಾ ಜಾಗೃತಿಯ ಬೆಳಕು ವಿಶೇಷ ಸರಣಿ ಕಾರ್ಯಕ್ರಮ.
ಬೆಳಕು ಬೇಕು ಜಗದ ಜನರ ಬದುಕ ದೀಪ ಬೆಳಗಬೇಕು.
ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸುತ್ತಿದ್ದಾರೆ NRLM ಯೋಜನಾ ಅಭಿಯಾನದ ನಿರ್ದೇಶಕರಾದ ಶ್ರೀವಿದ್ಯಾ PI ಹಾಗೂ ಫಲಾನುಭವಿಗಳಾದ ಶೈಲಶ್ರೀ ಟಿ ಜಯಸುಧಾ ಖತಮುನ್ನಿಸ. ಪ್ರಸ್ತುತಿ HG Shobha. ಕಾರ್ಯಕ್ರಮ ನಿರ್ಮಾಣ KL Rajeshwari.
ಅಳಿಯಲಿ ಕರಾಳ ಬೇನೆ ಲೋಕ ಮರಳಿ ನಗಲು ಬೇಕು.
ನಮಸ್ಕಾರ. hanathe ಮಹಿಳಾ ಜಾಗೃತಿಯ ಬೆಳಕು ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ. ಭಾರತಾದ್ಯಂತ ಮಹಿಳಾ ಉದ್ಯಮಿಗಳಿಗೆ ಸಕ್ರಿಯ ಪರಿಸರ ವ್ಯವಸ್ಥೆಯನ್ನು ರಚಿಸಲು ಹಾಗೆ ಅವರ ಉದ್ಯಮಶೀಲತೆಯ ಕನಸುಗಳನ್ನು ಸಾಧಿಸಲು ರಾಷ್ಟ್ರೀಯ ಜೀವನೋಪಾಯ ಅಭಿಯಾನದಡಿ ಯೋಜನೆಗಳು ಆಗುತ್ತಾ ಇವೆ. ಭಾರತ ಸರ್ಕಾರದ ಗ್ರಾಮೀಣ ಅಭಿವೃದ್ಧಿ ಮಂತ್ರಾಲಯದ ಸ್ವರ್ಣ ಜಯಂತಿ ಗ್ರಾಮ ಸ್ವರಾಜ್ ಯೋಜನೆಯನ್ನ ಸಾಕಾರಗೊಳಿಸಿದೆ. ಅದರದ್ದೇ ಆದ ದೀನ್ ದಯಾಳ್ ಅಂತ್ಯೋದಯ ಯೋಜನೆ, ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನ. ಈ ಯೋಜನೆಯ ಮೂಲಕ ಫಲಾನುಭವಿಗಳು ಹಾಗೆ ಉದ್ಯಮಿಯಾಗಿ ಬೆಳೆದು ಬಂದ ಬಗೆಯನ್ನ ನಿಮ್ಮೊಂದಿಗೆ ಇವತ್ತು ಹಂಚಿಕೊಳ್ಳಲಿದ್ದಾರೆ. ಯೋಜನೆಯನ್ನ ಅನುಷ್ಠಾನ ಮಾಡುವಲ್ಲಿ ಸಾರಥ್ಯ ವಹಿಸಿದ ಇಲಾಖೆಯ ಅಭಿಯಾನ ನಿರ್ದೇಶಕರಾದ ಶ್ರೀಮತಿ PI ಶ್ರೀವಿದ್ಯಾರವರನ್ನ ಮಾತನಾಡಿಸೋಣ. ಸ್ವಾಗತ.
ನಮಸ್ತೆ.
ತಮ್ಮ ಇಲಾಖೆಯಲ್ಲಿ ಈ ಯೋಜನೆಯನ್ನ ಹೇಗೆ ಸಾಕಾರಗೊಳಿಸಿದೆ, ಅಂದರೆ ಹೇಗೆ ಅನುಷ್ಠಾನವನ್ನು ಮಾಡಿದ್ದೀರಾ?
ಕರ್ನಾಟಕ ರಾಜ್ಯದಲ್ಲಿ ರಾಷ್ಟ್ರೀಯ ಗ್ರಾಮೀಣ ಜೀವನೋಪಾಯ ಅಭಿಯಾನವನ್ನು 2011ರಿಂದ ನಾವು ಅನುಷ್ಠಾನ ಮಾಡ್ತಾ ಇದ್ದೀವಿ. ಇದನ್ನ ಉದ್ದೇಶ ತಾವು ಈಗಾಗಲೇ ಹೇಳಿದೆ, ಅಂದರೆ ಮಹಿಳೆಯರ ಒಂದು ಸಬಲೀಕರಣಕ್ಕಾಗಿ, ಆರ್ಥಿಕ ಮತ್ತು ಸಾಮೂಹಿಕ ಸಬಲೀಕರಣಕ್ಕಾಗಿ ಈ ಒಂದು ಕಾರ್ಯಕ್ರಮವನ್ನು ನಾವು ಅಂದರೆ ಅನುಷ್ಠಾನ ಮಾಡ್ತಾ ಇದ್ದೀವಿ. ಇದು ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರ ಸೇರಿಕೊಂಡು ಇಂಪ್ಲಿಮೆಂಟ್ ಮಾಡ್ತಾ ಇರೋದು. ಇದು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈಗ ನಮ್ಮ 31 ಜಿಲ್ಲೆಗಳಲ್ಲಿ ನಾವು ಒಕ್ಕೂಟಗಳನ್ನು ಫಾರ್ಮ್ ಮಾಡಿದ್ದೀವಿ ಈ ಒಂದು ಕಾರ್ಯಕ್ರಮದ ಭಾಗವಾಗಿ. ಆಮೇಲೆ ಎಲ್ಲ ತಾಲೂಕಾ ಲೆವೆಲಲ್ಲಿ ಮತ್ತು ಪಂಚಾಯತ್ಗಳಲ್ಲಿ ಪ್ರತಿಯೊಂದು ಹಳ್ಳಿಯಲ್ಲಿ ಕೂಡ ನಮ್ಮ ಒಕ್ಕೂಟಗಳನ್ನು ಈಗ ಇದೆ. ಟೋಟಲ್ ಆಗಿ ಒಂದು 40 ಲಕ್ಷ ಮಹಿಳೆಗಳು ಸದಸ್ಯರಿದೆ. ನಮ್ಮ ಒಂದು ಹೇಗೆ ನಮ್ಮ ಅನುಷ್ಠಾನ ಅಂದರೆ, ನಮ್ಮಲ್ಲಿ ಮಿಷನಲ್ಲಿ ಮಿಷನ್ ಸ್ಟಾಫುಗಳು ಇದೆ, ಮತ್ತು ಅದರ ಜೊತೆನೆ ಕಮ್ಯುನಿಟಿ, ನಾವು CBOs ಅಂತ ಕರೀತಾರೆ, ಕಮ್ಯುನಿಟಿ ಬೇಸ್ಡ್ ಆರ್ಗನೈಸೇಷನ್ ಅಂತ. ಅದರಲ್ಲಿ ಮಹಿಳೆಗಳ ಒಕ್ಕೂಟ, ಮಹಿಳೆಯರ ಒಕ್ಕೂಟ, ಅದರ ಮೇಲೆ ವಾರ್ಡ್ ಲೆವೆಲ್ ಫೆಡರೇಷನ್, ಅಂದರೆ ಅದರಲ್ಲಿ ಸೆಲೆಕ್ಟ್ ಆಗ್ತಾ ಇರುವ ಮಹಿಳೆಯರ ಒಂದು ಫೆಡರೇಷನು, ಅದರ ಮೇಲೆ ಗ್ರಾಮ ಪಂಚಾಯತ್ ಲೆವೆಲ್ ಫೆಡರೇಷನ್ ಅಂತ, ಈಗ ತಾಲೂಕಾ ಮಟ್ಟದಲ್ಲಿ ಕೂಡ ಫೆಡರೇಷನ್ ಇದೆ. ಅವರಿಗೆ ಸಪೋರ್ಟ್ ಕೊಡೋಕ್ಕೆ, ಅವರಿಗೆ ಸಹಕಾರ ಮತ್ತು ಅವರಿಗೆ ಏನಿದೆ ಬೇಡಿಕೆ, ಆ ಬೇಡಿಕೆ ಮೇಲೆ ಅವರಿಗೆ ಸಹಕಾರ ಕೊಡೋಕ್ಕೆ ನಮ್ಮಲ್ಲಿ ಪಂಚಾಯತ್ ಲೆವೆಲಲ್ಲಿ ಅಂದರೆ ಈಗ MBK ಅಂತ ಅವರು ಕೂಡ ಮಾಸ್ಟರ್ ಬುಕ್ ಕೀಪರ್ ಅಂತ ಒಬ್ಬರಿದ್ದಾರೆ. ಅವರು ಕೂಡ ಒಂದು ಕಮ್ಯುನಿಟಿ ರಿಸೋರ್ಸ್ ಪರ್ಸನ್, ಒಂದು ಮಹಿಳೆಯನ್ನು ನಾವು ಸೆಲೆಕ್ಟ್ ಮಾಡಿ ಅವರಿಗೆ ಟ್ರೈನಿಂಗ್ ಕೊಟ್ಟು ಅವರು ಅಕೌಂಟ್ಸ್ ಎಲ್ಲ ಸಪೋರ್ಟ್ ಕೊಡ್ತಾ ಇದ್ದೇವೆ. ಮತ್ತು ಕಮ್ಯುನಿಟಿ ರಿಸೋರ್ಸ್ ಪರ್ಸನ್ ಅಂತ ಇದೆ, ಅಂದರೆ ಈ ಒಂದು ಯೋಜನೆ ಬಗ್ಗೆ ಜನರಿಗೆ ಮಾಹಿತಿ ಕೊಡೋಕ್ಕಾಗಿ. ಈಗ ನಾನೊಂದು ಮಹಿಳೆ ಇದ್ದರೆ ನನಗೆ ಇದರಲ್ಲಿ ಸೇರಬೇಕೆಂದರೆ ನನಗೆ ತುಂಬ ಒಂದು ಕ್ವೈರೀಸ್ ಇರುತ್ತದೆ, ಇದರಲ್ಲಿ ನಾನು ಸೇರಿದರೆ ನನಗೆ ಏನು ಪ್ರಯೋಜನ, ಏನು ಸಿಗ್ತದೆ, ಸೊ ಅದು ಬಗ್ಗೆ ಎಲ್ಲ ಜನರಿಗೆ ಮಾಹಿತಿ ಕೊಡೋದಕ್ಕಾಗಿ ಕಮ್ಯುನಿಟಿ ರಿಸೋರ್ಸ್ ಪರ್ಸನ್ಗಳು ಇರ್ತಾರೆ ಪ್ರತಿಯೊಂದು ಪಂಚಾಯತಲ್ಲಿ ಇಬ್ಬರು. ಆಮೇಲೆ ತಾಲೂಕಾ ಮಟ್ಟದಿಂದ ನಮ್ಮ ಸ್ಟಾಫ್ಗಳಿರುತ್ತದೆ, ಅಂದರೆ ತಾಲೂಕಾ ಮಟ್ಟದ ಪ್ರೋಗ್ರಾಮ್ ಮ್ಯಾನೇಜರ್ಸು, ಕ್ಲಸ್ಟರ್ ಸೂಪರ್ವೈಸರ್ಸು, ಆಮೇಲೆ ಜಿಲ್ಲಾ ಮಟ್ಟದಲ್ಲಿ CEO, ಜಿಲ್ಲಾ ಪಂಚಾಯತ್ CEOನೇ ಜಿಲ್ಲಾ ಮಟ್ಟದಲ್ಲಿ ಇದನ್ನು ನೋಡಲ್ ಆಗಿ ನೋಡ್ತಾ ಇರುವ ಅಧಿಕಾರಿ. ಅವರ ಕೆಳಗಡೆ ಒಂದು ಮಿಷನ್ ಸ್ಟಾಫು ಇರುತ್ತದೆ. ಆಮೇಲೆ ಇಲ್ಲಿ ಸ್ಟೇಟ್ ಮಟ್ಟದಲ್ಲಿ ಮಿಷನ್ ಡೈರೆಕ್ಟರು ಮತ್ತು ಬೇರೆ ಮಿಷನ್ ಸ್ಟಾಫುಗಳು ಇವೆ ಇಲ್ಲಿ ಸ್ಟೇಟ್ ಮಟ್ಟದಲ್ಲಿ. ಇದು ನಾವು ಸ್ಕಿಲ್ ಡೆವಲಪ್ಮೆಂಟ್ ಡಿಪಾರ್ಟ್ಮೆಂಟಿನ ಒಳಗಡೆ ಈ ಒಂದು ಅಭಿಯಾನವನ್ನು ಇಲ್ಲಿ ನಾವು ಅನುಷ್ಠಾನ ಮಾಡ್ತಾ ಇರೋದು.
ತುಂಬ ಮಾಹಿತಿ ನಮಗಿದರಿಂದ ಸಿಗುತ್ತೆ. ಅಂದರೆ ಯಾವ ಹಂತದಲ್ಲಿ ಮಹಿಳೆಯರು ಹೋಗಿ ಸಂಪರ್ಕ ಮಾಡ್ಬೋದು ಅನ್ನೋಂಥದ್ದಕ್ಕೆ ಬಹುಶಃ ನಿಮ್ಮಲ್ಲಿ ಈ ತರಹ ಮಹಿಳೆಯರನ್ನು ತರಬೇತಿಗೊಳಿಸಿ ಅವರನ್ನು ಒಬ್ಬ ಉದ್ಯಮಿಯನ್ನಾಗಿ ಮಾಡಿ ಯಶಸ್ವಿಯಾಗಿ ಮಾಡಿರುವಂಥ ಅನೇಕ ಉದಾಹರಣೆಗಳಿದೆ ಅನ್ನುವಂಥದ್ದನ್ನು ತಾವು ಹೇಳ್ತಾ ಇದ್ರಿ. ಅಂತಹ ಮಹಿಳೆಯರಲ್ಲಿ ಇವತ್ತು ನಾವು ಮೂರು ಮಹಿಳೆಯರನ್ನ ಇಲ್ಲಿ ಕರೆದಿದ್ದೇವೆ, ಯಶಸ್ವಿ ಮಹಿಳೆಯರನ್ನ, ತಮ್ಮಲ್ಲೇ ತರಬೇತಿಗೊಂಡಂತಹ ಮತ್ತು ಉದ್ಯಮವನ್ನು ಸ್ಥಾಪನೆ ಮಾಡಿರುವಂತಹ ಮಹಿಳೆಯರನ್ನ. ಅವರನ್ನ ನಾವಿವತ್ತು ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸೋಣ. ಮೊದಲನೇದಾಗಿ ತುಮಕೂರಿನವರಾದ ಶೈಲಶ್ರೀ ನಾಗಪ್ರಿಯ ಆಯಿಲ್ ಮಿಲ್ಲನ್ನು ನಡೆಸ್ತಾ ಇದ್ದಾರೆ, ಅವರಿಗೆ ಸ್ವಾಗತ. ಎರಡನೇದು ಟಿ ಜಯಾಸುಧಾ ಅಮೃತ ಆಹಾರ ಉತ್ಪನ್ನ ಸ್ಥಾಪಿಸಿದ್ದಾರೆ, ಅವರಿಗೆ ಸ್ವಾಗತ.
ನಮಸ್ತೆ ಮೇಡಮ್.
ನಮಸ್ತೆ ಮೇಡಮ್.
ಮೂರನೇದು ಶ್ರೀಮತಿ ಕತಮುನ್ಯಾಸ ಹ್ಯಾಂಡಿಕ್ರಾಫ್ಟ್ ನಡೆಸ್ತಾ ಸೆಣಬು ಉತ್ಪನ್ನಗಳನ್ನು ತಯಾರು ಮಾಡ್ತಾ ಇದ್ದಾರೆ, ಅವರಿಗೂ ಸಹ ಸ್ವಾಗತ.
ನಮಸ್ತೆ.
ಶೈಲಶ್ರೀ ಅವರನ್ನು ನಾವು ಮಾತಾಡಿಸ್ತಾ ಅವರ ಅನುಭವಗಳು, ಅವ್ರು ಹೇಗೆ ತರಬೇತಿ ಪಡೆದುಕೊಂಡ್ರು ಅನ್ನೋಂಥದ್ದು.
ನಮ್ಮ ಗ್ರಾಮ ಸಿಂಗಾಪುರ, ನನ್ನ ಗ್ರಾಮ ಪಂಚಾಯತಿ ಯಳನೋಡು, ಚಿಕ್ಕನಾಯಕನಹಳ್ಳಿ ತಾಲೂಕು, ತುಮಕೂರು ಜಿಲ್ಲೆ. ಹಾಗೆ ಶ್ರೀ ಆಂಜನೇಯ ಮಹಿಳಾ ಸ್ವಸಹಾಯ ಸಂಘದಲ್ಲಿ ಒಬ್ಬಳು ಸದಸ್ಯಳಾಗಿ 20 ವರ್ಷದಿಂದ ಕಾರ್ಯನಿರ್ವಹಿಸ್ತಾ ಇದ್ದೀನಿ. ಆ 20 ವರ್ಷದಲ್ಲಿ ನಾನು ಎಷ್ಟು ಆಂತರಿಕವಾಗಿ ಬೆಳೆದಿದ್ದೀನಿ ಅಂತಂದರೆ, ಹೆಂಗೆ ನಮ್ಮ ಒಂದು ಇದರಿಂದ ನಮಗೆ ಸಂಜೀವಿನಿಯವರು ಯಾವ ಥರ ಸಹಾಯ ಮಾಡಿದ್ರು ಅಂದರೆ, ಆಂತರಿಕವಾಗಿ ಒಂದು CIF ಮತ್ತು OSF, ಇನ್ನೊಂದು PMF seed capital fund ಅಂತ, ಇವುಗಳನ್ನು ನಾನು ತೆಗೆದುಕೊಳ್ತಾವ ನನ್ನ ಒಂದು ಉತ್ಪಾದನೆಯನ್ನು ಇನ್ನೂ ಹೆಚ್ಚು ಮಾಡ್ತಾ ಹೋದೆ. ಅದಕ್ಕೆ ಒಂದು ಉದಾಹರಣೆ, ನನ್ನ ಒಂದು ಎಣ್ಣೆ ಉತ್ಪಾದನೆ ಮಾಡೋದು ನಾನು ನಾಗಪ್ರಿಯ ಆಯಿಲ್ ಮಿಲ್ ಅಂತ ಕರಿತೀವಿ. ನಾನು ಅದನ್ನ 20 ವರ್ಷದಿಂದ ನಾನು ಮಾಡ್ತಾನೆ ಬಂದಿದ್ದೀನಿ. ಆದರೆ ನಾನು ಮಾಡ್ತಾಯಿದ್ರು ಕೂಡ 20 ವರ್ಷದಿಂದ ಫಸ್ಟು ನಾನು ತಯಾರಿಸಿದ್ದು ಒಂದು 50 kgಯಿಂದ ಸ್ಟಾರ್ಟ್ ಮಾಡಿದ್ದು. ಅಂದರೆ ಸೈಕಲಲ್ಲಿ ಹೊಡ್ಕೊಂಡೋಗಿ ವ್ಯಾಪಾರ ಮಾಡ್ತಾ ಇದ್ದು. ಆದರೆ ಇವತ್ತು ನಾನು ದಿನಕ್ಕೆ 250ರಿಂದ 300 ಅದಕ್ಕೂ ಹೆಚ್ಚು ಮಾಡುವಷ್ಟು ಕೆಪಾಸಿಟಿನ ನನಗೆ ಬಿಲ್ಡ್ ಮಾಡಿಕೊಟ್ಟಿದ್ದೆಯಾ ಈ NRLM ಮತ್ತು ಈ ಸ್ವಾವಲಂಬನೆ. ಇವರಿಬ್ಬರಿಗೂ ಮೊದಲು ನಾನು ತುಂಬ thanks ಹೇಳೋದು ನಮ್ಮ NRLM. ಇವರು MBK LCRP ಏನು ಮಾಡ್ತಾರೆ, LKG to 5th ಸ್ಟ್ಯಾಂಡರ್ಡ್ವರೆಗೂ ಕಳಿಸ್ತಾರೆ. ಆಮೇಲೆ ನಮಗೆ CS ಮತ್ತು TPM ಏನು ಮಾಡ್ತಾರೆ, 6 to 8 10thವರೆಗೂ ಕಳಿಸ್ತಾರೆ. ಈ DPMs ಮತ್ತು SPMs ಅಂತ ಇರ್ತಾರೆ, ಅವ್ರೇನು ಮಾಡಿರ್ತಾರೆ, SLC to first PUC ಈ ಥರ ನಮ್ಮನ್ನು ಕಳಿಸಿ ಅಂದರೆ ತರಬೇತಿ ಕೊಡ್ತಾರೆ. ಇಷ್ಟು ತರಬೇತಿ ಕೊಟ್ಟ ನಂತರ ಅವ್ರು ಏನು ಮಾಡ್ತಾರೆ, ಅಷ್ಟಕ್ಕೆ ಸ್ಟಾಪ್ ಮಾಡಬಲ್ಲ, ಇವರು ಗ್ರ್ಯಾಜುಯೇಷನ್ ಮಾಡಲೇಬೇಕು. ಹೆಣ್ಮಕ್ಳು ಗೋಡೆ ಒಳಗೆ ಮಧ್ಯದ ಹೆಂಗೆ 4 ಗೋಡೆ ಮಧ್ಯದಲ್ಲೇ ಕೂರಿಸಿದ್ರು. ಈವನ್ ಟುಡೇನೂ ಕೂಡ ಹೇಳ್ತಾ ಇದ್ರೆ ಹೆಣ್ಮಕ್ಳು ಏನು ತುಂಬ ಸ್ಟ್ರಾಂಗ್ ಅಂತ, ಆದರೆ ಮನೇಲಿ ಇನ್ನೂ ಕೂಡ ಅವಳು ಸ್ವಾವಲಂಬನೆ ಅಂದರೆ ಸ್ವತಂತ್ರವಾಗಿ ಬದುಕಕ್ಕೆ ಆಗ್ತಾ ಇಲ್ಲ. ಅವ್ರನ್ನ ಕೇಳ್ಕೊಂಡು ಕೂಡ ಅವಳು ಮುಂದುವರಿತಾ ಇದ್ದಾಳೆ. ಅವಳಿಗೆ ಇನ್ನೂ 4 ಕೈ ಕೊಟ್ಟರು ಸಾಲದು. ನಾವು ಹೇಗೆ ಅಂದರೆ ಒಂದು ಟೀಚರಾಗಿ ವರ್ಕ್ ಮಾಡ್ತಾಳೆ ಒಬ್ಳು, ಮನೆ ಕೆಲಸ ವರ್ಕ್ ಮಾಡ್ತಾಳೆ, ಇನ್ನೊಂದು ಹೊರಗೂ ಮಾಡ್ತಾಳೆ ಒಳಗೂ ಮಾಡ್ತಾಳೆ, ಎಲ್ಲ ತವಲು ಮಾಡ್ಕೊಂಡು ಅವಳು ಕೆಲಸನೇ ನಿರ್ವಹಿಸ್ತಾ ಇದ್ದಾಳೆ. ನಾನು ಹೆಣ್ಣಾಗಿ ಹುಟ್ಟಿದ್ದೀನಿ ಅನ್ನೋದಕ್ಕೂ ನಾನು ಭಾಳ ಖುಷಿಯಿಂದ ನಾನು ಹೇಳ್ಕೊಂತೀನಿ. ನನ್ನ PUCಗೆ ನಿಲ್ಲಿಸ್ಲಿಲ್ಲ, ಮತ್ತೆ ಡಿಗ್ರಿ ಮಾಡಮ್ಮ, ನೀನಿನ್ನೂ ಪೋಸ್ಟ್ ಗ್ರ್ಯಾಜುಯೇಷನ್ ಮಾಡು ಅಂತ ಹೇಳ್ಬಿಟ್ಟು ಏನು ಮಾಡಿದ್ರು, ಒಂದು ಸ್ವಾವಲಂಬನೆ ಅನ್ನೋ ಒಂದು ಪ್ರೋಗ್ರಾಮ್ನ ತೆಗೆದುಕೊಂಡ್ಬಂದರು. ಅದರಲ್ಲಿ IMB, NSR cell ಇವರೆಲ್ಲ ಹೆಂಗೆ ನಮಗೆ ಟೀಚ್ ಮಾಡಿದ್ರು ಅಂದರೆ, ಆದರೆ ಅದೇ ಈ ಡಿಗ್ರಿ ಲೆವೆಲಿಗೆ ಬಂದಾಗ ನಾನು ಅಲ್ಲಿ ಶ್ರಮ ಹಾಕ್ಲೇಬೇಕು. ಆ ಶ್ರಮ ಹಾಕೋದಕ್ಕೆ ಇವರು ಎಷ್ಟು ಒತ್ತು ನೀಡ್ತಾರೆ ಅಂದರೆ ಅಷ್ಟು ಒತ್ತು ನೀಡ್ತಾರೆ.
ಶೈಲಶ್ರೀ, ನೀವು ಉದ್ಯಮವನ್ನು ತರಬೇತಿ ಬಗ್ಗೆ ಇಷ್ಟೊತ್ತು ಹೇಳಿದ್ರೆ, ಈಗ ನಾವು ಕತ್ಮುನಿಸ್ ಅವರಿಗೆ ಮಾತಾಡೋಣ. ನೀವು ಆರಂಭಿಸಿದ್ದಂತಹ ಏನು ಉದ್ಯಮ ಇದೆ, ಅದಕ್ಕೆ ತರಬೇತಿನ ಹೇಗೆ ತಗೊಂಡ್ರಿ, ಎಲ್ಲಿ ಸಂಪರ್ಕ ಮಾಡಿದ್ರಿ, ಹೇಗೆ?
ನನಗೆ NRLMನಲ್ಲಿ 2019ರಲ್ಲಿ ನಾನು NRLM ಸಂಜೀವಿನಿ ಸ್ಕೀಮಿಂಗ್ ಯೋಜನೆ ಅಡಿಯಲ್ಲಿ ಜಾಯ್ನ್ ಆದೆ. ಜಾಯ್ನ್ ಆದಾಗ ಅವಾಗೇ ಕಾನ್ಸೆಪ್ಟ್ ಬಂತು, ಏನಂತ, ಪ್ಲಾಸ್ಟಿಕ್ ಬ್ಯಾನ್ ಮಾಡಬೇಕು ಅಂತ. ಅವಾಗ ನನಗೆ ಯೋಚನೆ ಬಂತು, ನಮ್ಮ ಸ್ವಸಹಾಯ ಸಂಘದಲ್ಲಿ ನಾವು 20 ಜನ ಸದಸ್ಯರಿದ್ವಿ. ಆ 20 ಜನ ಸದಸ್ಯರು ಬರೇ ಟೈಲರಿಂಗ್ ಅದು ಇದು ಮಾಡ್ಕೊತ ಇದ್ವಿ. ನನಗೆ ಅವಾಗ ಅನ್ನಿಸ್ತು, ನಾವು ಏನಾರ ಇದು ಪ್ಲಾಸ್ಟಿಕ್ ಬ್ಯಾನ್ ಮಾಡೋದನ್ನು ನಾವು ಏನಾರ ಹೊಸ್ದಾಗಿ ಒಂದು ಬ್ಯಾಗನ್ನು ನಾವು ರೆಡಿ ಮಾಡಬೇಕು ಅಂತ ನಾನು ಒಂದು RCTಗೆ ಕಾಂಟ್ಯಾಕ್ಟ್ ಮಾಡಿದೆ, ತರಬೇತಿ RCTಗೆ. ಯಾಕಂದರೆ ನಾನು ಅಲ್ಲಿ ಟೈಲರಿಂಗ್ ತರಬೇತಿದಾರರಾಗಿ ಕೆಲಸ ಮಾಡ್ತಾಯಿದ್ದೆ. ಅವ್ರಿಗೆ ಕೇಳಿದೆ, ನಾವು ಒಂದು ನಮ್ಮ ಸ್ವಸಹಾಯ ಸಂಘಕ್ಕೆ ಒಂದು ತರಬೇತಿಯನ್ನು ನೀವು ಕೊಡಿ ನಮಗೆ ಜೂಟ್ ಬ್ಯಾಗಿಂದ, ಯಾಕಂದರೆ ಇದು ಪರಿಸರ ಸ್ನೇಹಿ ಅಂತ, ಅದು ಕೊಳ್ತು ಹೋಗ್ಬಿಡುತ್ತೆ, ನಮ್ಮ ಪರಿಸರಕ್ಕೂ ಹಾನಿ ಆಗಲ್ಲ ಅಂದ್ಬಿಟ್ಟು ಯೋಚನೆ ಮಾಡಿ ನಮ್ಮ ಸ್ವಸಹಾಯ ಸಂಘದ ಮಹಿಳೆಯರಿಗೆ 20 ಜನ ನಾವಿದ್ವಿ, ಇನ್ನೂ 10 ಜನಕ್ಕೆ ಸೇರಿಸ್ಕೊಂಡ್ಬಿಟ್ಟು ಒಂದು ತರಬೇತಿಯನ್ನು ನಾವು ಅಲ್ಲಿ ಪಡ್ಕೊಂಡ್ವಿ. ಪಡ್ಕೊಂಡಾದ್ಮೇಲೆ ನಾವು ಒಂದು ನಮ್ಮಲ್ಲೇ CIF ಸಾಲ 1.5 ಲಕ್ಷ ರೂಪಾಯಿ ಸಾಲ ತಗೊಂಡ್ಬಿಟ್ಟು ಸಂಜೀವಿನಿ ಒಕ್ಕೂಟದಲ್ಲಿ ಒಂದು 6 ಮಷೀನನ್ನು, ಮ್ಯಾನುವಲ್ ಮಷೀನನ್ನು ತಗೊಂಡು ಸ್ಟಾರ್ಟ್ ಮಾಡಿದೆ ನಾನು.
ಸ್ಟಾರ್ಟ್ ಮಾಡಿದೆ. ಆಮೇಲೆ ಬಿಸ್ನೆಸ್ ನಮ್ಮಲ್ಲೇ ನಾವು ಮಾಡ್ತಾಯಿದ್ವಿ. ಆಮೇಲೆ ಟೂರಿಸ್ಟ್ ಪ್ಲೇಸಲ್ಲಿ ಹೋದಾಗೆ ನಾನು ಅಲ್ಲೆಲ್ಲ ಕೇಳ್ತಾಯಿದ್ದೆ, ನಾವು ಈ ಥರ ಬ್ಯಾಗನ್ನು ರೆಡಿ ಮಾಡ್ತಾಯಿದ್ದೀವಿ, ನೀವು ತೊಗೊತೀರಾ ನಮ್ಮ ಹತ್ರ ಅಂತ. ಕೆಲವೊಂದು ಕಡೆ ನಮ್ಮ ಬ್ಯಾಗ್ಸನ್ನು ಈಗೂ ಸಪ್ಲೈ ಮಾಡ್ತಾಯಿದ್ದೀವಿ. ಮಾರ್ಕೆಟಿಂಗು ಚೆನ್ನಾಗಿದೆ. ನಾವು 10 ಜನ 20 ಜನನೇ ಇದನ್ನೇ ಕೆಲಸ ಮಾಡೋದು ಬೇಡ, ಇದ್ರ ಜೊತೆಗೆ ಬಟ್ಟೆ ಬ್ಯಾಗು ನಾವು ರೆಡಿ ಮಾಡೋಣ ಅಂದ್ಬಿಟ್ಟು ಅದನ್ನು ತರಬೇತಿ ನಾವು ತಗೊಂಡ್ಬಿಟ್ಟು ಉದ್ಯೋಗನ ಮಾಡ್ತಾಯಿದ್ದೀವಿ. ಮಾಡ್ತಾ ಮಾಡ್ತಾ ಅವಾಗೆ ನಾವು ಸ್ವಾವಲಂಬನೆ ಒಂದು ಸ್ಕೀಮ್ ಬಂತು ನಮ್ಮ ಸಂಜೀವಿನಿ ಅಡಿಯಲ್ಲಿ, ನಾವು ಅದಕ್ಕೆ ಅಪ್ಲೈ ಮಾಡಿದ್ವಿ. ಅಪ್ಲೈ ಮಾಡಿದ್ದಾದಮೇಲೆ ಅಲ್ಲಿ ನಾನು ಸೆಲೆಕ್ಷನ್ ಆಯಿತು. ನಾವು ಇದು ಉದ್ಯೋಗ ಮಾಡ್ತಾ ಇರೋದು ನಮ್ಮ ಸಂಘದ ವತಿಯಿಂದ, ನಾನು ಒಬ್ಬಳೇ ಮಾಡ್ತಾ ಇಲ್ಲ, ನಾವು 20 ಜನ ಸದಸ್ಯರು ಸೇರೇ ಮಾಡ್ತಾ ಇರೋದು. ಹಾಗಾಗಿ ನಮ್ಮದು ಸೆಲೆಕ್ಟ್ ಆಯಿತು. ಆಮೇಲೆ ನಮಗೆ ಅಲ್ಲಿ IAMBಯಿಂದ ಮತ್ತು NSRCLಇಂದ ನಮಗೆ ಸೆಲೆಕ್ಷನ್ನಲ್ಲಿ ಗ್ರ್ಯಾಂಟು ಸೆಲೆಕ್ಷನ್ ಆಯಿತು. ನಮಗೆ 8 ಲಕ್ಷ ರೂಪಾಯಿ ಗ್ರ್ಯಾಂಟು ಸೆಲೆಕ್ಷನ್ ಆಯಿತು. ಸೆಲೆಕ್ಷನ್ ಆದಮೇಲೆ ಅಲ್ಲಿ ಬರೀ ನಮಗೆ ಬಿಸ್ನೆಸ್ ನಾವು ಹೇಗೆ ಮಾಡಬೇಕು, ಬರೀ ಬ್ಯಾಗ್ ರೆಡಿ ಮಾಡಿ ಸೇಲ್ ಮಾಡ್ತಿದ್ವಿ. ನಾವು ಲೋಗೋ ಹೇಗೆ ಮಾಡಿಸ್ಬೇಕು, ನಾವು ವಿಸಿಟಿಂಗ್ ಕಾರ್ಡ್ ಹೇಗೆ ಮಾಡಿಸ್ಬೇಕು, ನಮ್ಮದು ಏನೇನು ಲೀಗಲ್ ಡಾಕ್ಯುಮೆಂಟ್ಸ್, ನಾವು ಒಂದು ಕಂಪ್ನಿ ಓಪನ್ ಮಾಡಿದ್ದೀವಿ ಅಂದಮೇಲೆ ಲೀಗಲ್ ಡಾಕ್ಯುಮೆಂಟ್ಸ್ ಹೇಗಿರಬೇಕು ಅನ್ನೋದನ್ನು ನಮಗೆ ತುಂಬ ಚೆನ್ನಾಗಿ ತರಬೇತಿ ಕೊಟ್ಟರು. ಅದಕ್ಕೆಲ್ಲ ನಾವು ಫಸ್ಟ್ ನಾನು ಧನ್ಯವಾದ ಯಾರಿಗೆ ಹೇಳ್ತಾ ಇದ್ದೀನಿ ಅಂದರೆ, ನಮ್ಮ MBK LCRP ಸ್ಥಳೀಯವಾಗಿ ಅವರೇ ಫಸ್ಟ್ ನಮಗೆ ಗುರುತಿಸಿ ನಮ್ಮ ಮತ್ತು ನಮ್ಮ ತಾಲೂಕು ಮಟ್ಟದ ಸಂಜೀವಿನಿ ಸ್ಟಾಫು, ಜಿಲ್ಲಾ ಮಟ್ಟದ ಸಂಜೀವಿನಿ ಸ್ಟಾಫು ಮತ್ತು ಸ್ಟೇಟ್ ಲೆವೆಲಲ್ಲಿ ಸಂಜೀವಿನಿ ಸ್ಟಾಫ್ ನಮಗೆ ತುಂಬ ಹೆಲ್ಪ್ ಮಾಡಿದ್ದಾರೆ. ನಾವು ಈ ಒಂದು ಜಾಗಕ್ಕೆ ಬಂದು ಕುತ್ಕೋಬೇಕಂದ್ರೆ ಸಂಜೀವಿನಿಯೇ ಕಾರಣ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಕತುಮುನ್ನಿಸ, ಎಷ್ಟು ಚೆನ್ನಾಗಿ ನೀವು ತರಬೇತಿ ತೆಗೆದುಕೊಂಡಿರೋದನ್ನು ಹೇಳಿದ್ರಿ. ಬಹುಶಃ ನೀವು ಹೇಳುವಂಥದ್ದನ್ನು ಕೇಳಿದಾಗ ಅನಿಸುತ್ತೆ ಎಲ್ರಿಗೂ, ನಾವು ಹೇಗೆ ಹೋಗಬೇಕು, ಎಲ್ಲಿ ಹೋಗಬೇಕು, ಏನನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋಂಥದ್ರ ಬಗ್ಗೆ ಸಹ ತುಂಬ ಚೆನ್ನಾಗಿ ಹೇಳಿದ್ರಿ. ಪ್ಲಾಸ್ಟಿಕ್ಕನ್ನು ಬ್ಯಾನ್ ಮಾಡೋದಕ್ಕೆ ನಾವು ಇದನ್ನು ತೆಗೆದುಕೊಂಡ್ವಿ ಅನ್ನೋಂಥದ್ದು ತುಂಬ ಉತ್ತಮವಾದಂತಹ ಒಂದು ಮಾತು. ಜೈಸುಧಾ, ನೀವು ನಿಮ್ಮ ಪರಿಚಯ ಹೇಳ್ಕೊಳ್ಳಿ, ಹಾಗೆ ನಿಮ್ಮ ತರಬೇತಿ, ನೀವು ಆಯ್ಕೆ ಮಾಡಿಕೊಂಡಂತಹ ಏನು ಉತ್ಪನ್ನ ಇದೆ ಉದ್ಯಮಕ್ಕೆ, ಅದ್ರ ಬಗ್ಗೆ ಹೇಳಿ.
ಕುಡೇನೂರು ಗ್ರಾಮ ಪಂಚಾಯಿತಿಯಲ್ಲಿ ಸಮೃದ್ಧಿ ಸಂಜೀವಿನಿ ಅನ್ನೋ ಒಕ್ಕೂಟಕ್ಕೆ ಸೇರಿರುವಂಥ ಶ್ರೀ ಕಾಳಿಕಾಂಬ ಮಹಿಳಾ ಸ್ವಸಹಾಯ ಸಂಘದಲ್ಲಿ ನಾನು ಸದಸ್ಯಳಾಗಿದ್ದೇನೆ. ಫುಡ್ ಪ್ರಾಡಕ್ಟು ಏನಕ್ಕೆ ಇದನ್ನು ಚೂಸ್ ಮಾಡಿಕೊಂಡೆ ನಾನು ಅಂತಂದರೆ, ಕೊರೋನಾ ಬಂದ ಟೈಮಲ್ಲಿ ಕೆಲಸಗಳೆಲ್ಲ ಎಲ್ಲೂ ಕೆಲಸಗಳು ಕಾರ್ಯಗಳೆಲ್ಲ ನಿಂತೋಯ್ತು. ಆಗ ಈ ಫುಡ್ ಪ್ರಾಡಕ್ಟ್ನ ಮಾಡೋಣ ಅಂತ ಹೇಳ್ಬಿಟ್ಟು ಯಾವಾಗಲೂ ಒಂದು 5-6 ವರ್ಷದ ಹಿಂದೆ ಒಂದು NGOನಲ್ಲಿ ಟ್ರೈನಿಂಗ್ ತೊಗೊಂಡಿದ್ದೆ ನಾನು. ಮಾಮೂಲಿ ಬಾದಾಮ್ ಪೌಡರು ಎಲ್ಲ ಫುಡ್ ಪ್ರಾಡಕ್ಟ್ ಮಾಡೋದನ್ನು ಎಲ್ಲದನ್ನು ತರಬೇತಿ ತಗೊಂಡಿದ್ದೆ. ಮಿಲೆಟ್ಸ್ ಪ್ರಾಡಕ್ಟನ್ನು, ಸಿರಿಧಾನ್ಯಗಳ ಉತ್ಪನ್ನ ಮಾಡಬೇಕು ಅಂತ ಹೇಳ್ಬಿಟ್ಟು ಆಯ್ಕೆ ಮಾಡಿಕೊಂಡೆ. ಫಸ್ಟಿಗೆ 15 kgಯಿಂದ ಸ್ಟಾರ್ಟ್ ಮಾಡಿ ಮಾಮೂಲಿ ನಮ್ಮ ಫ್ರೆಂಡ್ಸ್ಗೆ, ರಿಲೇಷನ್ಸ್ಗೆ ಎಲ್ಲ ಸ್ವಲ್ಪ ಸ್ವಲ್ಪ ಒಂದು ಕಾಲು ಕಾಲು kg ಕೊಟ್ಟು ನಾವು ಯೂಸ್ ಮಾಡ್ತಾಯಿದ್ವಿ. ಇದರಿಂದ ಅವ್ರಿಗೆ ತುಂಬ ಒಳ್ಳೆಯ ಅನುಕೂಲ ಆಯಿತು. BP sugar ಎಲ್ಲ ಕಂಟ್ರೋಲಿಗೆ ಬಂತು ಅಂತ ಹೇಳಿಬಿಟ್ಟು ನಮಗೆ ನೀವು ಯಾಕೆ ಸುಮ್ಮನೆ ಕೊಡಬೇಡಿ, ಒಂದೊಂದು kg ಮಾಡಿ ನಮಗೆ ಕೊಡಿ, ನಾವು ದುಡ್ಡು ಕೊಡ್ತೀವಿ ಅಂತ ಹೇಳಿದ್ರು. ಓ, ಆಗ ಇದನ್ನೇ ಉದ್ಯಮ ಮಾಡ್ಕೊಬೋದು ನಾನು. ಇದಕ್ಕೆ ಬೇಕಾದಂಥ ದಾಖಲಾತಿಗಳು FSSAದು, ಉದ್ಯಮ ಆಧಾರು ಎಲ್ಲ, GST ಎಲ್ಲ ರೆಡಿ ಮಾಡಿಕೊಂಡು ಇದನ್ನು ಆರಂಭ ಮಾಡಿದೆ ಮೇಡಮ್. 21ರಲ್ಲಿ ಸ್ಟಾರ್ಟ್ ಮಾಡಿದೆ. 15 kgಯಿಂದ ಸ್ಟಾರ್ಟ್ ಮಾಡಿದ್ದು. ಪ್ರತಿ ತಿಂಗಳು 200ರಿಂದ 250 kg production ಮಾಡಿ ಮಾರ್ಕೆಟಿಂಗ್ ಮಾಡ್ತಾಯಿದ್ವಿ. ಆಗ ನಮಗೆ ಸಂಜೀವಿನಿ ಕಡೆಯಿಂದ ಸ್ವಾವಲಂಬನೆಗೆ ಸೆಲೆಕ್ಟ್ ಆಯಿತು. ಅಲ್ಲಿ IMB NSRSL ಕಡೆಯಿಂದ ನಮಗೆ 10 ಲಕ್ಷ ರೂಪಾಯಿ ಗ್ರಾಂಟ್ ಆಯಿತು. ನಮ್ಮ ಹತ್ರ ಮಿಷಿನರ್ಸ್ ಏನೂ ಇರಲಿಲ್ಲ. ನಾವು ಬೇರೆ ಕಡೆಯಿಂದ ಎಲ್ಲ ಪ್ರೊಸೆಸಿಂಗ್ ಮಾಡ್ಕೊಂಡು ಬಂದು ಪ್ಯಾಕ್ ಮಾಡಿ ಮಾರಾಟ ಮಾಡ್ತಾಯಿದ್ವಿ. ಈಗ ನಾವು ಸ್ವಂತವಾಗಿ ಮಿಷಿನರ್ಸ್ ಎಲ್ಲ ತಗೊಂಡು ಒಂದು ಯೂನಿಟ್ ಥರ ಮಾಡಿಕೊಂಡು ಈಗ ಒಂದು ಪ್ರಾಡಕ್ಟ್ ಇತ್ತು ನಂದು. ಸ್ವಾವಲಂಬನೆಗೆ ಬಂದಾಗ ಒಂದು ಮಿಲೆಟ್ ಮಾಲ್ಟ್ ಅಂತ ಹೇಳ್ಬಿಟ್ಟು ಒಂದು ಪ್ರಾಡಕ್ಟ್ ಇತ್ತು. ಈಗ ಸ್ವಾವಲಂಬನೆಯಲ್ಲಿ ನಮಗೆ ಕೊಟ್ಟ ತರಬೇತಿಗಳಲ್ಲಿ ಅವರು ಕೊಟ್ಟ ಟಿಪ್ಸ್ಗಳನ್ನೆಲ್ಲ ತಗೊಂಡು ಈಗ ನಮ್ಮದು 6 ಪ್ರಾಡಕ್ಟು ಸ್ಟಾರ್ಟ್ ಮಾಡಿದ್ದೀವಿ ಮೇಡಮ್.
ಬಹುಶಃ ನೀವು ಹೇಳೋದನ್ನು ಕೇಳ್ತಾ ಇದ್ದರೆ ಕೇಳೋಗ್ರಿಗೆ ಅನ್ನಿಸ್ಬಿಡುತ್ತೆ ಎಲ್ಲಿ ಇದೆ ನಾವು ಹೋಗಿ ತಗೊಳ್ಬೇಕು ಅನ್ನೋವಂಥದ್ದನ್ನು. ಶೈಲಶ್ರೀ, ನಿಮ್ಮ ಉದ್ಯಮವನ್ನು ಸ್ಥಾಪನೆ ಮಾಡಿದೆ ಆಯಿಲ್ ಅಂತ ಹೇಳ್ತಾ ಇದ್ದೀರಾ. ಆಯಿಲ್ ನೀವು ಮಾರುಕಟ್ಟೆ ಬಗ್ಗೆ ಹೇಗೆ ಸಾಲ ತೆಗೆದುಕೊಳ್ಳುವಂಥದ್ರ ಬಗ್ಗೆ ಹೇಳಿದ್ರಿ. ಸಾಲ ತಗೊಳ್ಳೋಗುವಾಗ ಏನಾದರೂ ನಿಮಗೆ ಸವಾಲುಗಳು ಎದುರಾಯ್ತಾ, ಏನಾದರೂ ಸಮಸ್ಯೆಗಳ ಬಂತ, ಅದನ್ನು ಮಾರುಕಟ್ಟೆ ಬಗ್ಗೆ ಏನು ಯೋಚನೆ ಮಾಡ್ತಿದ್ದೀರಾ?
ಆ ಸವಾಲನ್ನೇ ನಾನು ಮೆಟ್ಟಿಲನ್ನಾಗಿ ಮಾಡ್ಕೊಂಡು ನಾನು ಮುಂದೆ ಬಂದೆ. ಈ ಸವಾಲು ಹೆಂಗೆ ಎದುರಿಸ್ತೆ ಅಂತಂದ್ರೆ, ಒಂದು ಬ್ಯಾಂಕಿಗೆ ಹೋಗ್ಲಿ, ಎಲ್ಲೇ ಹೋಗ್ಲಿ, ಯಾವುದಕ್ಕೆ ಹೋಗ್ಲಿ, ಕೊಲೆಟ್ರಾಲ್ ಕೊಲೆಟ್ರಾಲ್ ಅಂತ ಇಡ್ತಾರೆ ನಮಗೆ. ಆ ಕೊಲೆಟ್ರಾಲ್ ಇಲ್ದಂಗೆ ನಾನೇನಾದ್ರು ಒಂದು ಮಾಡಲೇಬೇಕು ಅನ್ನೋ ಒಂದು ಹಠದಿಂದ ಏನು ಮಾಡಿದೆ, ನಾನು ಬರೀ CIF ಅಲ್ಲಿ ಸಾಲ ತಗೊಳ್ತಿದ್ದೆ, ಮತ್ತು ಈ ಏನು OSF ಅಲ್ಲಿ ತೊಗೊಳೋದು, ಅದರಲ್ಲಿ ಮಿಷಿನರೀಸು, ರಾ ಮೆಟೀರಿಯಲ್ಸ್ ಈ ಥರ ಕೊಂಡ್ಕೊಂಡು ಯಾವಾಗ ನಾನು ಸ್ವಾವಲಂಬನೆಯಲ್ಲಿ ಸೆಲೆಕ್ಟ್ ಆಗಿ 6 ಲಕ್ಷ ಗ್ರ್ಯಾಂಟ್ ಆಯಿತು, ಅದರಲ್ಲಿ ನಾನೇನು ಮಾಡಿದೆ, ಒಂದು ಸುಮ್ಮನೆ ಶೀಟಲ್ಲಿ ಬಿಲ್ಡಿಂಗ್ ಟೈಪ್ ಮಾಡಿ ಬಂದವ್ರಿಗೆ ಕೂರಕ್ಕೂ ಸಹ ನನ್ನಲ್ಲಿ ಜಾಗ ಇಲ್ಲ. ಮಾರ್ಕೆಟಿಂಗ್ ಹೆಂಗೆ ಅಂದರೆ, ನನಗೆ ಮಾರ್ಕೆಟಿಂಗಲ್ಲಿ ಯಾವುದೇ ಥರ ಸಮಸ್ಯೆ ಬಂದಿಲ್ಲ ಇವತ್ತಿನವರೆಗೂ. ನಾನು 1997ಇಂದ ನಾವು ಮನೇಲಿ ಸ್ಟಾರ್ಟ್ ಮಾಡಿದಂಥವ್ರು. ಮಾರ್ಕೆಟಿಂಗ್ ನಾನು ಒಂದು ದಿನಕ್ಕೆ ನಾನು 50 kg ಅವತ್ತು ಪ್ರೊಡ್ಯೂಸ್ ಮಾಡ್ತಾ ಇದ್ದವಳು, ಇವತ್ತು 250ರಿಂದ 300 kg ಒಂದು ದಿನಕ್ಕೆ ನಾನು ಸೇಲ್ಸ್ ಮಾಡ್ತೀನಿ. ಆದರೂ ಕೂಡ ನಾನು 8 ಅವರ್ಸ್ ವರ್ಕ್ ಮಾಡಿರೋ ಕೂಡ ಇವತ್ತು ನನಗೆ ಅವರಿಗೆ ಮಾರ್ಕೆಟಿಂಗ್ ಮಾಡೋಕ್ಕಾಗ್ತಾ ಇಲ್ಲ. ಆಲ್ರೆಡಿ ತಾಲೂಕ್ ಲೆವೆಲ್ಲು, ಹೋಬ್ಳಿ ಲೆವೆಲ್ಲು ಎಲ್ಲ ಕಡೆನೂ ಇದೆ. ಆ ಸವಾಲು ಬರಲಿಲ್ಲ. ಆದರೆ ನನಗೆ ಸವಾಲು ಬಂದಿದ್ದಿಲ್ಲಪ್ಪ ಅಂದರೆ ಎಕನಾಮಿಕಲಿ ಫಿಟ್ ಆಗಬೇಕು ಅಂತ ಅದೊಂದು ನಾನು ಭಾಳ ಹಠ ತೊಟ್ಟಾಗ ಏನಾಯ್ತು ಅಂದರೆ, ಈ ಒಂದು ಆಂತರಿಕ ಸಾಲಗಳನ್ನು ತಗೊಳ್ತಾ ಬಂದು ಆ ಸವಾಲುಗಳು ಕೂಡ ಇವತ್ತು ನಾನೇ 10 ಲಕ್ಷ ನನ್ನ ಕೈಲಿದೆ ಅಂತ ನಾನು ಧೈರ್ಯವಾಗಿ ಹೇಳ್ತೀನಿ. ಒಂದು ರಾ ಮೆಟೀರಿಯಲ್ಸನ್ನು ಕೂಡ ನಾನೇ ಸ್ಟಾಕ್ ಮಾಡಿದ್ದೀನಿ.
ಬಹುಶಃ ಇದನ್ನು ಕೇಳ್ತಾ ಇದ್ದಾಗ ಕೇಳ್ತಾ ಇರುವಂತಹ ಮಹಿಳೆಯರಿಗೆ ಅನಿಸುತ್ತೆ ನಾವು ಸಹ ಇದನ್ನು ಆರಂಭಿಸಬೇಕು ಅಂಥೇಳಿ. ಈ ಕಾರ್ಯಕ್ರಮದ ಯೋಚನೆ ಕೂಡ ಅದೇ.
ಈಗ ಕತ್ಮುನಿಸ್ ಅವರೇ, ಬಹುಶಃ ಶೈಲಶ್ರೀ ಪ್ರಾಡಕ್ಟ್ ಏನಿದೆ ಅದು ಅವ್ರು ಹೇಳಿದಾಗೆ ಪ್ರತಿನಿತ್ಯ ಉಪಯೋಗಿಸುವಂಥದ್ದು. ಆದರೆ ಸೆಣಬು ಉತ್ಪನ್ನಗಳು ಇಲ್ಲಿ ಹೆಚ್ಚು ಸವಾಲುಗಳಿದೆ, ಹೆಚ್ಚು ನಿಮಗೆ ಪ್ರಶ್ನೆಗಳು ಎದುರಾಗುತ್ತೆ ಹೇಗೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ. ಹೇಗೆ ನೀವು ಮಾರುಕಟ್ಟೆ ಬಗ್ಗೆ ವ್ಯವಸ್ಥೆ ಮಾಡಿಕೊಡ್ರಿ?
ಫಸ್ಟ್ ಸ್ಟಾರ್ಟಿಂಗ್ ನಮ್ದು ಅಷ್ಟು ಮಾರ್ಕೆಟಿಂಗ್ ಇದ್ದಿಲ್ಲ. ನಾವು ಏನಾರ ಒಂದು ಫಂಕ್ಷನ್ಗಳಿಗೆ ಹೋದರೆ, ಬರ್ತ್ಡೇ ಪಾರ್ಟಿ ಆಗಿರ್ಬೋದು, ಮ್ಯಾರೇಜಿಗೆ ಹೋಗಿರ್ಬೋದು, ನಾವು ಗಿಫ್ಟ್ ಏನು ಕೊಡ್ತೀವಿ ಅಂದರೆ ನಮ್ಮ ಸೆಣಬು ಬ್ಯಾಗೇ ಕೊಡ್ತೀವಿ ಅವರಿಗೆ. ಅಲ್ಲಿ ಕೊಟ್ಬಿಟ್ರೆ ಅವಾಗ ಅವ್ರು ಏನು ಹೇಳ್ತಾರೆ, ನೀವೇ ರೆಡಿ ಮಾಡ್ತೀರಾ ಅಂತ. ರಿಟರ್ನ್ ಗಿಫ್ಟಿಗೆ ನಮಗೆ ತುಂಬ ಆರ್ಡರ್ಸ್ ಬರ್ತಾ ಇದ್ದಾವೆ ಈಗ. ಬರ್ತ್ಡೇ ಪಾರ್ಟಿ ಆಗಿರ್ಬೋದು, ಮನೆ ಫಂಕ್ಷನ್, ಓಪ್ನಿಂಗ್ ಫಂಕ್ಷನ್ ಆಗಿರ್ಬೋದು, ಮ್ಯಾರೇಜ್ ಫಂಕ್ಷನ್, ಏನೇ ಫಂಕ್ಷನ್ ಇದ್ದರೂ ಈಗ ರಿಟರ್ನ್ ಗಿಫ್ಟ್ ಎಲ್ಲ ಕಡೆ ಕೊಡ್ತಾ ಇದ್ದಾರೆ. ಈಗ ಇದು ಫ್ಯಾಷನ್ ಆಗಿಬಿಟ್ಟಿದೆ ನಮ್ಮ ಸೆಣಬು ಬ್ಯಾಗು. ಅವ್ರದ್ದು ನೇಮ್ ಎಲ್ಲ ಹಾಕಿ ಕೊಡ್ತೀವಿ ನಾವು. ಮ್ಯಾರೇಜ್ ಇದರಲ್ಲಿ, ಬರ್ತ್ಡೇ ಯಾರದೇ ನಾವು ಪ್ರಿಂಟ್ ಇದೇ ಥರ ನಮಗೆ ಲೋಗೋ ಬೇಕು, ನಮ್ಮ ಆಫೀಸಿಂದ ಬೇಕು ಅಂದ್ರೂ ನಾವು ರೆಡಿ ಮಾಡಿ ಅದೇ ಕ್ವಾಲಿಟಿ, ಯಾವ ಕ್ವಾಲಿಟಿ ಕೇಳ್ತಾರೆ, ಯಾವ ಸೈಜ್ ಕೇಳ್ತಾರೆ ಅದನ್ನೇ ನಾವು ರೆಡಿ ಮಾಡಿ ಅವ್ರಿಗೆ ಕೊಡ್ತಾಯಿದ್ದೀವಿ. ಮತ್ತು ನಾವು ಈಗ ಇನ್ಸ್ಟಾಗ್ರಾಮ್ ನಮಗೆ ಸ್ವಾವಲಂಬನೆ ಸ್ಕೀಮಲ್ಲಿ ನಮಗೆ ಟ್ರೈನಿಂಗ್ ಸಿಕ್ಕ ನಂತರ ನಮಗೆ ತುಂಬ ಆರ್ಡರ್ಸ್ ಬರ್ತಾ ಇದ್ದಾವೆ. ಸೋಷಿಯಲ್ ಮೀಡ್ಯಾದಲ್ಲಿ ನಮ್ಮ ಪೋಸ್ಟರ್ ಹಾಕ್ತಾ ಇದ್ದೀವಿ ನಾವು ಬ್ಯಾಗ್ಸ್ಗಳು. ಅಲ್ಲಿ ನಮಗೀಗ ಮೊದಲೇ ನಾವು ಧರ್ಮಸ್ಥಳ ಮತ್ತು ಕುಕ್ಕೆ ಸುಬ್ರಹ್ಮಣ್ಯದಲ್ಲಿ ನನ್ನ ಹತ್ರ ಬ್ಯಾಗ್ ತಗೊಂಡಿರೋ ಒಂದು ಲೇಡಿ ಹೋದಾಗ ಅವ್ರು ಕೇಳಿದ್ರಂತೆ, ಇದು ಎಲ್ಲಿ ಬ್ಯಾಗ್ ನೀವು ತಗೊಂಡಿದ್ದು ಅಂತ. ಅವರು ಸೋಷಿಯಲ್ ಮೀಡ್ಯಾನು ಸರ್ಚ್ ಮಾಡಿದ್ದಾರೆ ಮತ್ತು ಅವ್ರು ಕೇಳಿದಾಗ ಹೇಳಿದ್ರಂತೆ, ಹಿಂಗೆ ನಮ್ಮೂರಲ್ಲಿ ನಾವು ತಗೊಂಡಿದ್ದು. ಅವ್ರು ಅವ್ರ ಹತ್ರ ನಂಬರ್ ಕಾಂಟ್ಯಾಕ್ಟ್ ತಗೊಂಡು ನನಗೆ ಕಾಲ್ ಮಾಡಿದರು. ನಮಗೆ ಪ್ರತಿ ಮಂತು 3 ಅಂಗಡಿ ಇದೆ ನಮ್ಮದು, 3 ಅಂಗಡಿಗೂ ಪ್ರತಿ ಮಂತು 500-500 ಬ್ಯಾಗನ್ನು ನೀವು ಸಪ್ಲೈ ಮಾಡಬೇಕು ಅಂತ ಅಲ್ಲಿ ಆರ್ಡ್ರ್ ಸಿಕ್ತು. ಯಾಕಂದರೆ ನಮಗೆ ನಾವೇ ಮಾರ್ಕೆಟಿಂಗ್, ನಾವೇ ಅಡ್ವರ್ಟೈಸ್ಮೆಂಟು ನಾವೇ ಮಾಡ್ತಾಯಿದ್ದೀವಿ. ಈಗ ನಮಗೆ ಹೇಗಪ್ಪ ನಾವು ಮಾರ್ಕೆಟಿಂಗ್ ಮಾಡಬೇಕು ಅಂದರೆ, ನಮಗೆ ಸಂಜೀವಿನಿ ಮತ್ತು ಸ್ವಾವಲಂಬನೆ ಯಾವಾಗ ನಮಗೆ ಟ್ರೈನಿಂಗ್ ಸಿಕ್ತು, ಫಸ್ಟು ಒಂದು 4-5 ವೆರೈಟೀಸ್ ಬ್ಯಾಗ್ ಮಾಡ್ತಿದ್ದೆ, ಈಗ 50 ವೆರೈಟೀಸ್ ಮಾಡ್ತಾಯಿದ್ದೀನಿ. ಈಗ ಲೋಕಲಲ್ಲಿ ಸುಮಾರು ಬ್ಯಾಗ್ ಸಿಗ್ತಾ ಇದ್ದಾವೆ. ಈಗ ನನ್ನ ಮುಂದೆ ಏನಪ್ಪ ಅಂದರೆ, ನಾವು ಬರೀ 20 ಜನ ಮಹಿಳೆಯರು ಮಾಡ್ತಾಯಿದ್ದೀವಿ. ನಮ್ಮ ಹಳ್ಳಿಯಲ್ಲಿ ಒಂದು 50 ಜನಕ್ಕೆ ನಾನು ಕೆಲಸ ಕೊಡಬೇಕು ಅಂತ ಇದ್ದೀನಿ. ಜೂಡ್ ಬ್ಯಾಗಿಂದ ಹೊಲಿಯದೆ ಒಂದು 50 ಜನಕ್ಕೆ ಕೊಡಬೇಕು. ನಾನು ವೆರೈಟೀಸ್ ಬ್ಯಾಗ್ ಹೊಲಿಬೇಕು, ನೆಟ್ ಹಾಕಿ ಬೇರೆ ಬೇರೆ ವೆರೈಟೀಸ್ ಬ್ಯಾಗ್ ಹೊಲಿದು ತುಂಬ ಆವಾಗ ಬೇಡಿಕೆ ಬರುತ್ತೆ ಅಂತ ಈ ಥರ ನಾನು ಒಂದು ಪ್ಲ್ಯಾನಿಂಗ್ ಮಾಡಿದ್ದೀನಿ. ನನ್ನ ಮಾರ್ಕೆಟಿಂಗ್ ಮಾತ್ರ ತುಂಬ ಚೆನ್ನಾಗಿ ನಡೀತಾ ಇದೆ ಮೇಡಮ್.
ಬಹುಶಃ ಕತ್ಮುನ್ನೇಸ, ನಾವಿಲ್ಲಿ ಒಂದು ನೆನೆಸ್ಕೊಳ್ಬೇಕು ಮಾತಾಡ್ತಾ ಇರುವಾಗ ನಿಮಗೆ ಇನೋವೇಟಿವ್ ಅಂತ ಏನು ಹೇಳ್ತೀವಿ, ನೀವೀಗ ಹೇಳಿದ್ರೆ 500ರಿಂದ 5000 ಬ್ಯಾಗಿಗೂ ಬರೋವಂಥದ್ದು ಮುಂದಿನ ದಿನಗಳಲ್ಲಿ ಆಗುತ್ತೆ ಅನ್ನೋಂಥದ್ದು, ಹೊಸ ಹೊಸದನ್ನು ಏನು ನಾವೀನ್ಯತೆಯನ್ನು ತಂದುಕೊಳ್ಳೋವಂಥದ್ದಿದೆ, ಅದಕ್ಕೆ ನೀವು ಪ್ರಯತ್ನ ಪಡ್ತಿದ್ದೀರಾ ಅನ್ನುವಂಥದ್ದು ತುಂಬ ಸಂತೋಷದ ವಿಚಾರ. ಹಾಗೆ ಮಾರ್ಕೆಟಿಂಗ್ ಬಗ್ಗೆ ನೀವು 500 ಜನಕ್ಕಾದ್ರೂ ನಾನು ಕೆಲಸ ಕೊಡುವಂಥದ್ದು ಆಗಬೇಕು ಅನ್ನೋಂಥದ್ದಿಲ್ಲ, ಬಹುಶಃ NRLM ಕಂಡಿರುವಂಥ ಕನಸು ಇಲ್ಲಿ ನನಸಾಗುತ್ತೆ ಅನಿಸುತ್ತೆ. ಅನೇಕ ಮಹಿಳೆಯರನ್ನ ತಲುಪಬೇಕು ಅನ್ನುವಂಥದ್ದು ನಿಮ್ಮ ಥರ ಇರುವಂತಹ ಸ್ವಾವಲಂಬಿ ಮಹಿಳೆಯರ ಮುಖಾಂತರ ಅದು ಸಾಕಾರಗೊಳ್ಳುತ್ತೆ ಅಂತ ಹೇಳಿ ಅಂದ್ಕೊಳ್ತೀನಿ. ಹಾಗೆ ಜೈಸುಧಾ, ನಿಮ್ಮ ಪ್ರಾಡಕ್ಟ್ ಪ್ರತಿನಿತ್ಯ ಹೋಗುವಂಥದ್ದು ನಿಮ್ಮದು ಮತ್ತು ಶೈಲಶ್ರೀದು, ನಿಮ್ಮಿಬ್ಬರಿಗೆ ಪ್ರಾಡಕ್ಟ್ ಹೆಚ್ಚಿದ್ರೂ ತಗೊಳ್ಳುವಂಥವ್ರನ್ನ ಹೇಗೆ ನೀವು ಅವ್ರನ್ನ ಸಂಪರ್ಕ ಮಾಡ್ತೀರಾ?
ಹೌದು ಮೇಡಮ್, ಹೌದು.
ಯಾವ ರೀತಿಯಲ್ಲಿ ಮಾರ್ಕೆಟಿಂಗಿಗೆ ನೀವು ಹೆಜ್ಜೆ ಇಡ್ತೀರಾ?
ಮಾಮೂಲಿ ಮೆಡಿಕಲ್ ಶಾಪ್ಸಲ್ಲೆಲ್ಲನೂ ಕೊಡ್ತೀವಿ ಇದನ್ನು, ಹೋಲ್ಸೇಲ್ ಅಂಗಡಿಗಳಲ್ಲೆಲ್ಲ ಕೊಡ್ತೀವಿ, ಅಲ್ಲೆಲ್ಲ ತೊಗೊತಾರೆ. ರೀಟೇಲರ್ಸು ನಮ್ಮ ಮನೆ ಹತ್ರನೇ ಬಂದು ತುಂಬ ಜನ ಪರ್ಚೇಸ್ ಮಾಡ್ಕೊಂಡು ಹೋಗ್ತಾರೆ. ಅವರು ತಗೊಂಡೋಗಿದ್ದಲ್ಲದೆ ಅವ್ರ ರಿಲೇಷನ್ಸ್ಗೆ, ಅವ್ರ ಫ್ರೆಂಡ್ಸ್ಗೆ ಎಲ್ಲರಿಗೂ ಅವ್ರು ಹೇಳ್ಬಿಟ್ಟು ಈ ಥರದ ಪ್ರಾಡಕ್ಟ್ ಇದೆ, ತುಂಬ ಚೆನ್ನಾಗಿದೆ, ಒಳ್ಳೆ ಹೆಲ್ದಿ ಫುಡ್ಡು, ಬನ್ನಿ ತೊಗೊಂಡೋಗಿ, ನಾವೆಲ್ಲ ಯೂಸ್ ಮಾಡ್ತಾಯಿದ್ದೀವಿ ಅಂತ ಹೇಳ್ಬಿಟ್ಟು ಅವರೇ ಒಬ್ಬರು ಬಂದ ಮೇಲೆ ಇಬ್ಬರನ್ನ ಮೂರು ಜನನ ಕರ್ಕೊಂಡು ಬಂದು ಅವರು ತೊಗೊಂಡೋಗ್ತಾರೆ. ಮತ್ತು ಮ್ಯಾಡಮ್ ಹೇಳ್ದಂಗೆ ವಾರದ ಸಂತೆಗಳು, ತಿಂಗಳ ಸಂತೆಗಳಲ್ಲೆಲ್ಲ ಮಾರ್ಕೆಟಿಂಗ್ ಮಾಡ್ತೀವಿ ನಾವು. ಎಕ್ಸಿಬಿಷನ್ಗೆಲ್ಲ ಹೋಗ್ತೀವಿ, ಸರಸಮೇಳಗಳಿಗೆಲ್ಲ ಹೋಗ್ತೀವಿ. ಈ ಜಾತ್ರೆಗಳಲ್ಲೆಲ್ಲನೂ ಡಿಪಾರ್ಟ್ಮೆಂಟ್ ಅವರು ಸಹಾಯ ಮಾಡ್ತಾರೆ ನಮಗೆ ಸ್ಟಾಲೆಲ್ಲ ಹಾಕ್ಕೊಡ್ಲಿಕ್ಕೆ, ಅಲ್ಲೆಲ್ಲನೂ ವ್ಯಾಪಾರ ಮಾಡ್ತೀವಿ ಮೇಡಮ್.
ನೀವು ಕತಮುನೇಸ್ ಅವರ ಏನು ಯೋಚನೆ ಇದೆ ಅದನ್ನು ನೀವು ಫಾಲೋ ಮಾಡಿದ್ರೆ ಒಳ್ಳೇದು ಅನಿಸುತ್ತೆ. ಶೈಲಶ್ರೀ, ಮುಂದೆ ಈ ನಿಮ್ಮ ಉದ್ಯಮವನ್ನು ಇನ್ನೂ ಹೆಚ್ಚಿನ ರೀತಿಯಲ್ಲಿ ವಿಸ್ತರಣೆ ಮಾಡಲಿಕ್ಕೆ ಯಾವ ರೀತಿಯ ಯೋಚನೆಯನ್ನು ಮಾಡಿದ್ದೀರಾ?
ನಾನು ಈ ದಿನ ಏನು 250 ಲೀಟ್ರನ್ನ ಹೊಡಿತಾ ಇದ್ದೀನಿ, ಅದೇ ಈಗ ನಾನು 500ರಿಂದ 1000 ಮಾಡಬೇಕು. ಆ 1000 ಮಾಡೋದ್ರಲ್ಲಿ ನಾನು ಒಬ್ಬಳೇ ವೈಯಕ್ತಿಕ ಇರಬಾರ್ದು. ನನ್ನಲ್ಲಿ ಇವು ಹಳ್ಳಿಯಲ್ಲಿರುವಂಥ ಮಹಿಳೆಯರನ್ನ ಕರೆದುಕೊಂಬಂದು ಅವರನ್ನು ಕೂಡ ಒಬ್ಬಳು ಉದ್ಯಮಿಯನ್ನಾಗಿ ಮಾಡಬೇಕು ಅನ್ನೋದು ನನಗೆ ಭಾಳ ಒಂದು ಕನಸೈತೆ. ಅದನ್ನು ಮಾಡೋದಕ್ಕೆ ದಿನನಿತ್ಯ ಒಂದು ದೇವರಲ್ಲಿ ಬೇಡ್ತಾ ಇರ್ತೀನಿ. ನಂತರನೇ ಹೆಣ್ಮಕ್ಳಾದ್ರು ಅಂದರೆ ಎಲ್ಲೂ ನಮ್ಮ ರಾಜ್ಯನೂ ಕೂಡ ನಾನು ಅದೊಂದು ಲಾಸ್ಟಿಗೆ ಹೇಳ್ತೀನಿ, ನಮ್ಮ ಹಳ್ಳಿಲೇ ನಮ್ಮ ಸಂಸಾರನ ನೀವು ಸರಿತೂಗಿಸ್ತೀರಾ, ಆಮೇಲೆ ಹೋಬ್ಳಿನ ಸರಿದೂಗಿಸ್ತೀರಾ, ತಾಲೂಕನ್ನ ಒಂದು ಆಂತರಿಕವಾಗಿ ಹಿಡಿದಿಡ್ತೀರಾ, ಎತ್ತಿ ಹಿಡಿತೀರಾ, ಮತ್ತು ಜಿಲ್ಲೆ ಹಿಂಗೆ ಒಂದು ರಾಜ್ಯನೂ ಅಷ್ಟೇ, ಇಡೀ ನಮ್ಮ ಒಂದು ರಾಷ್ಟ್ರನೀಯ ಯಾವುದೇ ಥರ ನಮಗೆ ಇದೇ ಇಲ್ಲ, ತೊಂದರೆನೇ ಇಲ್ಲ, ಹಣಕಾಸಿನ ತೊಂದರೆನೇ ಇಲ್ಲ. ಒಬ್ಬಳು ಹೆಣ್ಮಗಳು ಉದ್ಯಮಿಲಿ ಆದರೆ ಅನ್ನೋದನ್ನ ತೋರಿಸ್ಬೇಕು ಎಲ್ಲರಿಗೂ ಅನ್ನೋದು ನನಗೆ ಭಾಳ ಆಸೆ ಇದೆ. ಅದು ನಾನು ಮಾಡೇ ಮಾಡ್ತೀನಿ, ಅದನ್ನು ಬಿಡೋದಿಲ್ಲ ಎಷ್ಟು ಕಷ್ಟ ಆದರೂ.
ಯೋಚನೆ ಯಶಸ್ವಿ ಆಗಲಿ ಅಂತ ಹಾರೈಸ್ತಾ, ಕತಮುನೀಸ, ನೀವು ನಿಮ್ಮ ಸೆಣಬು ಉತ್ಪನ್ನಗಳನ್ನು ಈಗಾಗಲೇ ಹೇಳ್ತಾ ಇದ್ರಿ, ಇನ್ನು ಹೆಚ್ಚಿನ ಮಟ್ಟದಲ್ಲಿ ಎಕ್ಸ್ಪೋರ್ಟ್ ಅಂದರೆ ವಿದೇಶಕ್ಕೂ ಸಹ ಕಳಿಸುವಂಥ ಯೋಚನೆ ಹೇಳೋದು ಹೇಗೆ ನೀವು ಅದನ್ನು ಮುಂದುವರಿಸ್ಕೊಂಡು ಹೋಗ್ತೀರಾ?
Thank you.
ಈಗ ನಮ್ಮ ಕರ್ನಾಟಕದಲ್ಲಿ ಸೆಣಬು ಕಾಮನ್ ಬ್ಯಾಗ್ಸನ್ನು ರೆಡಿ ಮಾಡ್ತಾ ಇದ್ದಾರೆ ಸುಮಾರು ಕಡೆ. ನಾನು ಇನೇಟಿವ್ ಆಗಿ ಈಗ ಬಾಂಬೆಯಿಂದ ಜೋಕೋನೆಟ್ ಅಂತ ತಂದುಬಿಟ್ಟು ಒಂದು 4 ಬ್ಯಾಗನ್ನು ರೆಡಿ ಮಾಡಿದ್ದೀನಿ ನಾನೇ ಸ್ವಂತಾಗಿ. ಈ ಥರ ಮಾಡಿದರೆ ಈ ಥರ ಚೆನ್ನಾಗಿದೆ ಅಂತ ಒಂದು ನಾನು ನನ್ನ ಸ್ಟೇಟಸಿಗೆ ಹಾಕ್ಕೊಂಡಾಗೆ ಸುಮಾರು ನನಗೆ 1,500 ಜನ ನನಗೆ ಆ ಬ್ಯಾಗು ಬೇಕು ಅಂತ ಕೇಳಿದ್ದಾರೆ. ನಾನೇ ಖುದ್ದಾಗಿ ಅದು ಎಲ್ಲೂ ನೋಡಿದ್ದಲ್ಲ, ನಾನೇ ಹೀಗೆ ಮಾಡಿದರೆ ಹೀಗೆ ಆಗುತ್ತೆ ಅನ್ನೋದು. ಈ ಥರ ಇನೇಟಿವ್ ಆಗಿ ಬೇರೆ ಬೇರೆ ರೀತಿಯೆಲ್ಲ ಬ್ಯಾಗೆಲ್ಲ ನಾನು ಫ್ಯಾನ್ಸಿಯಾಗಿ ಮಾಡಿದರೆ ನಾನು ಫಾರಿನ್ ಔಟ್ ಆಫ್ ಇದಕ್ಕೂ ನಾನು ಸಪ್ಲೈ ಮಾಡಬಲ್ಲೆ. ಇದರ ಜೊತೆಗೆ ಒಂದು ನಮ್ಮ ಸಂಘದ ಮಹಿಳೆಯರಿಗೆ ನಮ್ಮ ಒಂದು ಗ್ರಾಮದಲ್ಲಿ 1180 ಮಹಿಳೆಯರಿದ್ದೀವಿ ನಾವು ಸ್ವಸಹಾಯ ಸಂಘದಲ್ಲಿ. ಅವರಿಗೂ ನಾನು ಬೇರೆ ಬೇರೆ ಥರದ ಹೊಸದ ಹೊಸದ ಕೆಲಸವನ್ನು ಕೊಟ್ಟು ಅವರಿಗೂ ಸಹ ನನ್ನಂಗೆ ಉದ್ಯೋಗಸ್ಥರು ಮಾಡಬೇಕು ಅನ್ನೋದು ನಂದು ಆಸೆ ಮೇಡಮ್. ಅದೇ ಥರ ನಾನು ಒಂದು ಶೇಂಗಾ ಚಿಕ್ಕಿ ಮಷೀನನ್ನು ಕೃಷಿ ಇಲಾಖೆಯಲ್ಲಿ ಅಪ್ಲೈ ಮಾಡಿದ್ದೀನಿ. ಅದನ್ನು ಸಹ ನಾನು CO EO ಹತ್ರ ಮಾತಾಡಿಬಿಟ್ಟು ಈಗ ಸ್ಕೂಲ್ಗಳಲ್ಲಿ ಸಪ್ಲೈ ಮಾಡ್ತಾ ಇದ್ದಾರೆ ಶೇಂಗಾ ಚಿಕ್ಕಿ. ಅದು ಒಂದು ಸಪ್ಲೈ ಮಾಡಬೇಕಂತ ಆಸೆ ಇದೆ ಮೇಡಮ್ ನಂದು.
ನಾವೀನ್ಯತೆ ಇದ್ದರೆ ಉದ್ಯಮವನ್ನು ಹೇಗೆ ಮುಂದುವರಿಸ್ಕೊಂಡು ಹೋಗ್ಬೋದು ಅನ್ನೋದಕ್ಕೆ ಕಥಮುನ್ನಿಸ ಉದಾಹರಣೆ ಆಗ್ತಾರೆ. ಜಯಸುಧಾ, ನೀವು ನಿಮ್ಮ ಉದ್ಯಮವನ್ನು ಈಗಾಗಲೇ ಹೇಳಿದ ಹಾಗೆ ಸಿರಿಧಾನ್ಯಗಳಲ್ಲಿ ಮಾಡ್ತಾ ಇರೋಂಥದ್ದನ್ನು ಹೇಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ತೆಗೆದುಕೊಂಡು ಹೋಗ್ತೀರಾ?
ಈಗ 5-6 ಪ್ರಾಡಕ್ಟ್ ಇದೆ ಮೇಡಮ್ ನಂದು. ಇನ್ನು ಮುಂದೆ ಇನ್ನೂ ಕುಕ್ಕೀಸ್ ಮಾಡಬೇಕು, ನೂಡಲ್ಸ್ ಮಾಡಬೇಕು ಅಂತ ಎಲ್ಲ ಯೋಜನೆ ಮಾಡ್ಕೊಂಡಿದ್ದೀವಿ. GKVKಗೆಲ್ಲನೂ ಅಪ್ಲಿಕೇಶನ್ ಹಾಕಿದ್ದೀವಿ ನಾವು ಟೆಕ್ನಾಲಜಿ ತಗೊಳ್ಳೋದಕ್ಕೆ. ಅದನ್ನೆಲ್ಲನೂ ಇನ್ನೂ ಒಂದು 16 ಪದಾರ್ಥಗಳನ್ನು ಮಾಡಿ ಇನ್ನೂ ಸ್ವಲ್ಪ ದೊಡ್ಡದಾಗಿ ಒಂದು 16 ಜನ ಹೆಣ್ಮಕ್ಳು, ಈಗ 8 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ ನಮ್ಮಲ್ಲಿ. ಕ್ಲೀನಿಂಗ್ ಎಲ್ಲ ಪ್ರೊಸೆಸಿಂಗ್ ಜಾಸ್ತಿ ಇದೆ ಇದು ಫುಡ್ ಪ್ರಾಡಕ್ಟು. 8 ಜನ ಹೆಣ್ಮಕ್ಳು ಕೆಲಸ ಮಾಡ್ತಾಯಿದ್ದಾರೆ. ಇನ್ನು ಮುಂದೆ ದೊಡ್ಡದಾದಂಗೆಲ್ಲನೂ ಇನ್ನೂ ಒಂದು 20 ಜನ 30 ಜನ ಹೆಣ್ಮಕ್ಳಿಗೆ ಕೆಲಸ ಕೊಟ್ಟು ನಮ್ಮ ಪ್ರಾಡಕ್ಟ್ನ ಇನ್ನೂ ದೊಡ್ಡದಾಗಿ ಮಾಡಬೇಕು ಅಂತ ಆಸೆ ಇಟ್ಕೊಂಡಿದ್ದೀವಿ ಮೇಡಮ್.
ನಿಮ್ಮೆಲ್ಲರ ಕನಸುಗಳು ಸಾಕಾರಗೊಳ್ಳಿ, ನೀವು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಉದ್ಯಮವನ್ನು ಮುಂದುವರಿಸ್ಕೊಂಡು ಹೋಗಬಹುದು ಮತ್ತು ಯಶಸ್ವಿಯಾಗಲಿ ಅಂತ ಹೇಳಿ ಹಾರೈಸ್ತಾ, hanathe ಮಹಿಳಾ ಜಾಗೃತಿಯ ಬೆಳಕು ಇಂತಹ ಕಾರ್ಯಕ್ರಮದಲ್ಲಿ ನಿಮ್ಮಂತಹ ಮಹಿಳೆಯರು ಅನೇಕರು ಬರ್ತಾರೆ, ಮಾತಾಡ್ತಾರೆ, ಅವರ ಅನುಭವಗಳನ್ನು ಹಂಚಿಕೊಳ್ತಾರೆ. ಆ ಅನುಭವಗಳು ಸಾಕಷ್ಟು ಮಹಿಳೆಯರಿಗೆ ದಾರಿದೀಪವಾಗಲಿ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಮುಕ್ತಾಯವನ್ನು ಹೇಳ್ತಾ ಇದ್ದೇವೆ. ನಮಸ್ಕಾರ.
ಮಹಿಳಾ ಜಾಗೃತಿಯ ಬೆಳಕು hanathe ವಿಶೇಷ ಸರಣಿ ಕಾರ್ಯಕ್ರಮ ಕೇಳಿದಿರಿ.
ಬೆಳಕು ಬೇಕು ಜಗದ ಜನರ ಬದುಕ ದೀಪ ಬೆಳಗಬೇಕು.
ಕಾರ್ಯಕ್ರಮದಲ್ಲಿ ಭಾಗವಹಿಸಿದವರು NRLM ಯೋಜನಾ ಅಭಿಯಾನದ ನಿರ್ದೇಶಕರಾದ ಶ್ರೀವಿದ್ಯಾ PI, ಫಲಾನುಭವಿಗಳಾದ ಶೈಲಶ್ರೀ, ಟಿ ಜಯಸುಧಾ, ಖತಮುನ್ನಿಸಾ.
ಮುರುಟಿ ಹೋದ ಮುಳುಗಿ ಹೋದ ಲಕ್ಷದೇಣಿಕೆ ಮನೆ
ಪ್ರಸ್ತುತಿ HG Shobha.
ಮರಳಿ ತೈಲ ಬತ್ತಿ ತುಂಬಿ ನಗೆಯ ಬೆಳಕ ಹೊಮ್ಮಿಸಲಿ.
ಕಾರ್ಯಕ್ರಮ ನಿರ್ಮಾಣ KL Rajeshwari.
ಎಲ್ಲ ಸೇರಿ ಜ್ಯೋತಿ ಬೆಳಗಿ ತೋರಿಸಾರಿ ವಿಶ್ವ ಪ್ರೇಮ.